Vishnu ಸ್ಮಾರಕಕ್ಕೆ ಜಮೀನು ಹಂಚಿಕೆ ಗೊಂದಲಕ್ಕೆ ತೆರೆ ಬೀಳ್ತಾ ಇದೆ. ಪ್ರಶಸ್ತಿ ಮುಖಾಂತರವಾಗಿ ಸ್ಮಾರಕ ವಿವಾದಕ್ಕೆ ತೆರೆ ಎಳೆದಿದೆ ಸರ್ಕಾರ. vishnuvardhanಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಘೋಷಣೆ ಮಾಡಿದಂತ ಹಿನ್ನೆಲೆ ಪುರಸ್ಕೃತರಿಗೆ ಸ್ಮಾರಕ ನಿರ್ಮಿಸುವುದಕ್ಕೆ ಭೂಮಿ ನೀಡೋದಕ್ಕೆ ಅವಕಾಶ ಇದೆ. vishnuvardhan ಅಂತ್ಯ ಸಂಸ್ಕಾರ ನಡೆದಂತ ಜಾಗದಲ್ಲೇ ಸ್ಮಾರಕಕ್ಕೆ ಅವಕಾಶ ಇದೆ. ಇವತ್ತು ಸುದ್ದಿಗೋಷ್ಠಿಯಲ್ಲಿ ವಿವರಣೆಯನ್ನ ನೀಡಲಿದ್ದಾರೆ ಈ ಬಗ್ಗೆ ಸಿಎಂ. ಬಹು ದಿನಗಳ ಬೇಡಿಕೆ, ಬಹು ವರ್ಷಗಳ ಬೇಡಿಕೆ ಕೂಡ ಹೌದು. ಆ, ಕರ್ನಾಟಕ ರತ್ನ ಪ್ರಶಸ್ತಿ ಸಿಗಬೇಕು ಅನ್ನೋದು ಒಂದ್ ಕಡೆಯಲ್ಲಿ ಆದ್ರೆ ಇನ್ನೊಂದು ಕಡೆಯಲ್ಲಿ ಸ್ಮಾರಕದ ವಿಚಾರ. ಇದೀಗ ಎರಡೂ ಆಸೆನೂ ಒಮ್ಮೆಲೆ ಈಡೇರುವಂತ ಎಲ್ಲ ರೀತಿಯಾದಂಥ ಲಕ್ಷಣಗಳು ಕಾಣಿಸ್ಕೊಳ್ತಾ ಇದೆ. ಸಿಎಂ ಇವತ್ತು ಸುದ್ದಿಗೋಷ್ಠಿಯನ್ನ ನಡೆಸಲಿದ್ದಾರೆ. ಈ ಸುದ್ದಿಗೋಷ್ಠಿಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆಗೆ ವಿವರಣೆಯನ್ನ ನೀಡಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ವಿಷ್ಣು ಅಭಿಮಾನಿಗಳ ಕನಸು ಇದು. ಬಹಳ ಬೇಡಿಕೆಯನ್ನ ಇಟ್ಟಿದ್ರು, ಎಷ್ಟೋ ವರ್ಷಗಳಿಂದ ಈ ಬೇಡಿಕೆಯನ್ನ ಇಟ್ಟಿದ್ರು. ನಮ್ಮ ವಿಷ್ಣು ಅವರಿಗೆ ಆ, ಗೌರವಪೂರ್ಣವಾಗಿ ಅವರಿಗೊಂದು ಸನ್ಮಾನ ಆಗಿರ್ಬೋದು ಅಥವಾ ಪ್ರಶಸ್ತಿ ಆಗಿರ್ಬೋದು ಅಥವಾ ಜಾಗದ ವಿಚಾರ ಆಗಿರ್ಬೋದು, ಇದು ಸಿಗಲೇಬೇಕು ಅನ್ನುವಂಥದ್ದು ಬೇಡಿಕೆ ಆಗಿತ್ತು. ಸೊ ಇದೀಗ ಎರಡೂ ಕೆಲಸಗಳು ಒಮ್ಮೆಲೆ ಒಟ್ಟಿಗೆ ಆಗ್ತಾ ಇದೆ. ನೋಡಿ, ಈ ಸ್ಮಾರಕ ವಿಚಾರ ಎಷ್ಟೋ ವರ್ಷಗಳಿಂದ ನೆನೆಗುದಿಗೆ ಬಿದ್ದುಬಿಟ್ಟಿತ್ತು. ಸಾಕಷ್ಟು ರೀತಿಯಾದಂಥ ತೊಡಕುಗಳು, ಸಾಕಷ್ಟು ರೀತಿಯಾದಂಥ ವಾದ ಪ್ರತಿವಾದ, ಆರೋಪ ಪ್ರತ್ಯಾರೋಪ, ಕೊನೆಗೆ ರೋಸಿ ಬೇಸರ ಆಗಿ ಹೋಗ್ಬಿಟ್ಟಿದ್ರು ಅಭಿಮಾನಿಗಳು. ಸಾಕಾಯ್ತು ನಮಗೆ, ಇನ್ನೂ ತಾಳ್ಮೆನೂ ಇಲ್ಲ, ಇನ್ನು ಕೇಳೋದಕ್ಕೂ ಆಗಲ್ಲ. ಎಲ್ಲ ಸರ್ಕಾರಗಳು ಬಂದಾಗ, ಎಲ್ಲ ಸಿ ಎಂ ಇದ್ದಾಗ್ಲೂ ಕೇಳ್ಕೊಂಡಿದ್ದೀವಿ, ಮನವಿ ಮಾಡಿದ್ದೀವಿ, ಇನ್ನೂ ಎಷ್ಟು ತಾಳ್ಮೆಯಿಂದ ಇರಬೇಕು, ಇನ್ನೂ ಎಷ್ಟು ಅಂತ ನಾವು ಕೇಳಬೇಕು ಅನ್ನೋದಾಗಿತ್ತು. ಸೊ ಇದೀಗ ಎಲ್ಲವೂ ಒಟ್ಟಿಗೆ ಸಕಾಲಕ್ಕೆ ಸುಗಮವಾಗಿ ಆಗುವಂಥ ಲಕ್ಷಣಗಳು ಕಾಣಿಸ್ಕೊಳ್ತಾ ಇದೆ. ಇವರಿಗೀಗ ಕರ್ನಾಟಕ ರತ್ನ ಅನ್ನುವಂಥ ಅತ್ಯುನ್ನತ ಪ್ರಶಸ್ತಿಯನ್ನು ಕೊಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಅದರ ಅಡಿಯಲ್ಲಿ ಆ ಪ್ರಶಸ್ತಿಯನ್ನ ನೀಡಿದ್ರೆ ಅದರ ಅಡಿಯಲ್ಲಿ ಜಾಗ ನೀಡೋದು, ಸ್ಮಾರಕ ನಿರ್ಮಾಣಕ್ಕೆ ಜಾಗ ಕೊಡೋದು, ಅದು ಕೂಡ ಅವಕಾಶ ಇದೆ. ಹೀಗಾಗಿ ಅವರ ಅಂತ್ಯ ಸಂಸ್ಕಾರವನ್ನು ಎಲ್ಲಿ ಮಾಡಿದ್ರು ಅಲ್ಲೇ ಜಾಗವನ್ನು ನೀಡುವಂತಹ ಸಾಧ್ಯತೆ ಕೂಡ ಇದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಇವತ್ತು ಸುದ್ದಿಗೋಷ್ಠಿ ನಡೆಸಲಿದ್ದಾರೆ ಸಿಎಂ. ಈ ಸುದ್ದಿಗೋಷ್ಠಿಯ ಸಂದರ್ಭದಲ್ಲಿ ಇದರ ಬಗ್ಗೆ ವಿವರಣೆಯನ್ನ ನೀಡಲಿದ್ದಾರೆ ಅಂತ ಹೇಳಲಾಗ್ತದೆ. ಅಲ್ಲಿಗೆ vishnuvardhan ಅಭಿಮಾನಿಗಳು ಸಂಭ್ರಮಿಸುವಂತ ದಿನ ಬಂದೇ ಬಿಟ್ಟಿದೆ. ನೋಡಿ, vishnuvardhan ಅಂತ ಮಹಾನಟ, ಇವರ ವಿಚಾರದಲ್ಲಿ ಸಾಕಷ್ಟು ಅನ್ಯಾಯ ಆಗಿದೆ, ಅವಮಾನ ಆಗಿದೆ, ಅಪಮಾನಗಳಾಗಿದೆ. ಮನುಷ್ಯ ಬದುಕಿದ್ದಾಗ್ಲೂ ಕೂಡ ಕೆಲವರು ಇವರಿಗೆ ಹಿಂಸೆ ಮಾಡಿದ್ದಾರೆ, ಅವಮಾನಿಸಿದ್ದಾರೆ. ಆ ಕಾರಣಕ್ಕಾಗಿ ವಿಷ್ಣು ಅಭಿಮಾನಿಗಳು ನಾವು ಕೂಡ ಅವರಂತೆ ತಾಳ್ಮೆಯಿಂದ ಇದ್ವಿ, ಆದರೆ ಇನ್ನೂ ನಾವು ಈ ಥರ ಇರೋದಕ್ಕಾಗಲ್ಲ ಅನ್ನುವಂಥ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ರು. ಇಷ್ಟು ವರ್ಷ ಕಾದಿದ್ದಕ್ಕೆ ಎರಡೂ ಶುಭ ವಿಚಾರಗಳು, ಒಂದು ಪ್ರಶಸ್ತಿ, ಇನ್ನೊಂದು ಸ್ಮಾರಕ, ಇವೆರಡು ಒಟ್ಟೊಟ್ಟಿಗೆ ಆಗುವಂಥ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ಕೊಳ್ತಾ ಇದೆ. ಸಿಎಂ ಅಧಿಕೃತವಾಗಿ ಅನೌನ್ಸ್ ಮಾಡಬೇಕಾಗತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇವತ್ತು ಈ ವಿಚಾರವನ್ನ ವಿವರಿಸಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ.
Vishnu ಸ್ಮಾರಕಕ್ಕೆ ಬಹಳ ವರ್ಷಗಳ ಬೇಡಿಕೆ ಆಯಿತು, ಕಾನೂನಾತ್ಮಕ ತೊಡಕುಗಳಿತ್ತು, ಒಂದಷ್ಟು ರೀತಿಯಾದಂಥ ಈಗೋ ಕ್ಲ್ಯಾಶಸ್ಗಳು ಇತ್ತು. ಹಾಗಾಗಿ ಸಮಸ್ಯೆ ಪರಿಹಾರ ಆಗ್ತಾ ಇರಲಿಲ್ಲ. ಆದರೆ ಇದರಿಂದ ನಿಜವಾಗ್ಲೂ ಬೇಸರ ಆಗ್ತಾ ಇದ್ದಿದ್ದು ಅಥವಾ ಯಾವಾಗ್ಲೂ ಕೂಡ ಅಸಮಾಧಾನ ಅಂತ ಅನಿಸ್ತಾ ಇದ್ದಿದ್ದು ಅಭಿಮಾನಿಗಳಿಗೆ. ನಾವು ಸಾಕಷ್ಟು ಹೋರಾಟವನ್ನು ಮಾಡ್ತಾ ಇದ್ದೀವಿ, ಪ್ರಯತ್ನಗಳನ್ನು ಪಡ್ತಾ ಇದ್ದೀವಿ, ಬಟ್ ನಮಗೆ ಏನೂ ಸಾಧ್ಯ ಆಗ್ತಾ ಇಲ್ಲ ಅಂತ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ vishnuvardhan ಕುಟುಂಬಸ್ಥರಿಂದ, ಹಾಗೆಯೇ ಅಭಿಮಾನಿಗಳಿಂದ, ಹಾಗೆಯೇ ಕೆಲವು ಕನ್ನಡ ಚಿತ್ರರಂಗದ ನಟಿಯರಿಂದಲೂ ಕೂಡ ಮನವಿಯನ್ನು ಸಲ್ಲಿಕೆ ಮಾಡಲಾಗಿತ್ತು. ಸಿ ಎಂರನ್ನ ಭೇಟಿ ಮಾಡಲಾಗಿತ್ತು. ಸಿ ಎಂ ಮತ್ತು ಡಿ ಸಿ ಎಂರನ್ನ, ಅರಣ್ಯ ಸಚಿವರನ್ನ ಪ್ರತಿಯೊಬ್ಬರನ್ನು ಕೂಡ ಭೇಟಿ ಆಗಿದ್ರು. ನಮ್ಗೆ ಅವಕಾಶ ಮಾಡಿಕೊಡಿ, ಸ್ಮಾರಕ ನಿರ್ಮಾಣಕ್ಕೆ ಜಾಗವನ್ನು ಬಿಟ್ಕೊಡಿ ಅಂತ. ಇನ್ನೊಂದು ಒಂದು ಗೌರವ ಸಮರ್ಪಣಾ ಆಗಿ ರಾಜ್ಯದ ಅತ್ಯುನ್ನತ ಪ್ರಶಸ್ತಿಯಾದಂಥ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡಬೇಕು ಅನ್ನುವಂಥ ಬೇಡಿಕೆ ಕೂಡ ಆಗಿತ್ತು. ಸೊ ಅದನ್ನು ಮನವರಿಕೆ ಮಾಡಲಾಗಿತ್ತು, ಮನವಿಯನ್ನು ಮಾಡಲಾಗಿತ್ತು. ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಇದ್ರ ಬಗ್ಗೆ ಚರ್ಚಿಸಿ ಸಮ್ಮತಿಯನ್ನು ನೀಡಲಾಗಿತ್ತು. ಇದೀಗ ಈ ಪ್ರಶಸ್ತಿ ಬರ್ತಾ ಇದ್ದ ಹಾಗೇನೆ ಈ ಸ್ಮಾರಕ ಹಂಚಿಕೆಯ ಗೊಂದಲ ಏನಿತ್ತು ಅದಕ್ಕೆ ಸಂಬಂಧಪಟ್ಟಂತೆಯೇ ಸಂಪೂರ್ಣವಾದಂಥ ಮಾಹಿತಿ ಸಿಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು, ಲೈವ್ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶಿವು, vishnuvardhan ಅವರ ಸ್ಮಾರಕ ವಿಚಾರ ಮತ್ತು ಪ್ರಶಸ್ತಿ ಇದು ಬಹು ದಿನಗಳ ಬಹು ವರ್ಷಗಳ ಬೇಡಿಕೆ. ಆದರೆ ಇಷ್ಟು ಬೇಗ ಒಂದೇ ದಿನದಲ್ಲಿ ಒಂದೇ ಸಂದರ್ಭದಲ್ಲಿ ಎರಡೂ ಈಡೇರುತ್ತೆ ಅಂತ ಭಾವಿಸಿರ್ಲಿಲ್ಲ ಅನ್ಸುತ್ತೆ ಅಭಿಮಾನಿಗಳು. ಒಂದು ಸಂಭ್ರಮದ ಕ್ಷಣ ಕೂಡ ಬರ್ತಾ ಇದೆ. ಯಾವಾಗ ಸಿ ಎಂ ಅನೌನ್ಸ್ ಮಾಡ್ಬೋದು, ಏನು ಚಿಂತನೆ ಮಾಡಿದೆ ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ?
ನಿತಿ, ನಿನ್ನೆ ಸಿಎಂ ನೇತೃತ್ವದಲ್ಲಿ ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ vishnuvardhan ಹಾಗೆ ಹಿರಿಯ ನಟಿ ಬಿ ಸರೋಜಾದೇವಿ ಅವರಿಗೆ ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಘೋಷಣೆ ಮಾಡಲಾಗಿದೆ. ಯಾಕೆಂದರೆ ಬಹಳ ಒತ್ತಡ ಕೂಡ ಇತ್ತು, ಜೊತೆಗೆ ಬೇಡಿಕೆ ಕೂಡ ಇತ್ತು. ಚಿತ್ರರಂಗದ ಅನೇಕ ಗಣ್ಯರು, ನಿರ್ಮಾಪಕರು ಇರ್ಬೋದು, ನಿರ್ದೇಶಕರು, ಹಿರಿಯ ನಟರು, ನಟಿಯರು ಎಲ್ಲರೂ ಕೂಡ ಮುಖ್ಯಮಂತ್ರಿಗಳ ಮೇಲೆ ಒತ್ತಡವನ್ನು ತರ್ತಾ ಇದ್ರು. ಹಾಗೆ ಡಿ ಸಿ ಎಂ ಸೇರಿದಂತೆ ಸಚಿವರ ಮೇಲೂ ಕೂಡ ಒತ್ತಡವನ್ನು ತಂದಿದ್ರು. ಅವರ ಸೇವೆಗೆ ನೀವು ಮರಣೋತ್ತರವಾಗಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡಬೇಕು, ಜೊತೆಗೆ ಅವರ ಸಾಧನೆಯನ್ನು ನೀವು ಪುರಸ್ಕರಿಸಬೇಕು ಅನ್ನುವಂಥ ಡಿಮ್ಯಾಂಡನ್ನು ಇಟ್ಟಿದ್ರು, ಮನವಿಯನ್ನು ಮಾಡಿದ್ರು. ಆ ಕಾರಣಕ್ಕೆ ಸರ್ಕಾರ ಕೂಡ ಅಧಿಕೃತವಾಗಿ ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಇಬ್ಬರಿಗೂ ಕೂಡ ಮರಣೋತ್ತರವಾಗಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಘೋಷಣೆ ಮಾಡಿದೆ. ಇದೀಗ ಕೆಲವೇ ಕ್ಷಣಗಳಲ್ಲಿ ಗೃಹ ಕಚೇರಿ ಕೃಷ್ಣಾದಲ್ಲೂ ಕೂಡ ಮುಖ್ಯಮಂತ್ರಿಗಳು ಸುದ್ದಿಗೋಷ್ಠಿಯನ್ನ ಈಗ ಪ್ರಾರಂಭ ಮಾಡ್ತಾ ಇದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಅಧಿಕೃತವಾಗಿ ಇದನ್ನ ಮತ್ತೊಮ್ಮೆ ಘೋಷಣೆಯನ್ನ ಮಾಡಲಿದ್ದಾರೆ. ಒಂದು ಒಂದು ಕಡೆ vishnuvardhan ಅವರ ಅಭಿಮಾನ್ ಸ್ಟುಡಿಯೋದಲ್ಲಿ ಇದ್ದಂತಹ ಸ್ಮಾರಕ ಸಮಾಧಿ ಏನಿತ್ತು, ಸ್ಮಾರಕ ನಿರ್ಮಾಣಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂಥ ಬೇಡಿಕೆಗಳು ಕೂಡ ಇತ್ತು. ಆದರೆ ಇತ್ತೀಚೆಗೆ ಬಾಲಕೃಷ್ಣ ಅವರ ಮಕ್ಕಳು ಮೊಮ್ಮಕ್ಕಳ ನಡುವೆ ಈ ಆಸ್ತಿ ವಿವಾದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಘರ್ಷಣೆಗಳು ಕೂಡ ಆಗಿತ್ತು. ಹಾಗಾಗಿ ಅಲ್ಲಿ ವಿವಾದ ಕೂಡ ಎದ್ದಿತ್ತು. ಈಗ ಅದೇ ಜಾಗದಲ್ಲಿ ಅವರಿಗೆ ವಿಷ್ಣು ಸಮಾಧಿಗೆ ಸ್ಮಾರಕ ನಿರ್ಮಾಣಕ್ಕೆ ನೀವು ಸ್ಥಳಾವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ನಿನ್ನೆಯಷ್ಟೇ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರಿಗೆ ನಿರ್ಮಾಪಕರು ಕೂಡ ಬೇಡಿಕೆಯನ್ನು ಇಟ್ಟಿದ್ರು, ಮನವಿಯನ್ನು ಸಲ್ಲಿಕೆ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಇವ ಇದೀಗ ಮುಖ್ಯಮಂತ್ರಿಗಳು ಅಧಿಕೃತವಾಗಿ ಜಾಗವನ್ನು ಕೊಡುವಂತ ನಿಟ್ಟಿನಲ್ಲಿ ಘೋಷಣೆಯನ್ನು ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಯಾಕೆಂದ್ರೆ ಆ ನಿಯಮಗಳಲ್ಲೂ ಕೂಡ ಈಗ ಸರಳೀಕರಣ ಆಗಿದೆ. ಬಾ ಯಾರು ಕರ್ನಾಟಕ ರತ್ನ ಪ್ರಶಸ್ತಿಗೆ ಭಾಜನರಾಗ್ತಾರೆ ಅವರಿಗೆ ಜಾಗವನ್ನು ಕೊಡೋದಕ್ಕೆ ಕಾನೂನಿನಲ್ಲೂ ಕೂಡ ಅವಕಾಶಗಳಿರುತ್ತೆ, ಯಾವುದೇ ರೀತಿಯಾದಂತಹ ವಿವಾದಗಳು ಹೇಳೋದಿಲ್ಲ ಅನ್ನುವಂಥದ್ದನ್ನು ಕೂಡ ಇಲ್ಲಿ ಗಮನಿಸಬೇಕಾಗತ್ತೆ. ಹಾಗಾಗಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು vishnuvardhan ಅವ್ರಿಗೆ ಘೋಷಣೆ ಮಾಡಿರೋದ್ರಿಂದ ಇನ್ನೇನು ಕೆಲವೇ ಸೆಕೆಂಡ್ಗಳಲ್ಲಿ ಮುಖ್ಯಮಂತ್ರಿಗಳು ಕೂಡ ಆ ಜಾ ಸ್ಮಾರಕ ನಿರ್ಮಾಣಕ್ಕೆ ಜಾಗವನ್ನು ಕೂಡ ಅಧಿಕೃತವಾಗಿ ಕೊಡೋದಕ್ಕೆ ಈಗಾಗಲೇ ಸರ್ಕಾರ ತೀರ್ಮಾನವನ್ನು ತೆಗೆದುಕೊಂಡಿದೆ ಅನ್ನುವಂಥ ಮಾಹಿತಿಯನ್ನ ಹೇಳುವಂಥ ಸಾಧ್ಯತೆಗಳು ಕೂಡ ಇದೆ ನೀತಿ.
ಓಕೆ, thank you Shiva ತಮ್ಮೆಲ್ಲ ಡೀಟೇಲ್ಸ್ಗಾಗಿ.